ಒಂದು ಕಾಲದಲ್ಲಿ ದಟ್ಟವಾದ ಕಾಡು ಇತ್ತು. ಆ ಕಾಡಿನಲ್ಲಿ ತನ್ನ ಕಪ್ಪು ಗರಿಗಳಿಂದ ಯಾವಾಗಲೂ ಅಸಮಾಧಾನಗೊಳ್ಳುವ ಕಾಗೆಯೊಂದು ವಾಸಿಸುತ್ತಿತ್ತು ಮತ್ತು ಯಾವಾಗಲೂ ಸೂರ್ಯನ ಬೆಳಕಿನ ಕೆಳಗೆ ಆಭರಣಗಳಂತೆ ಮಿನುಗುವ ನವಿಲಿನ ರೋಮಾಂಚಕ ವರ್ಣರಂಜಿತ ಗರಿಗಳನ್ನು ನೋಡಿ ಕಾಗೆಯು ಅಸೂಯೆ ಪಡುತ್ತಿತ್ತು. ಅಸೂಯೆಯಿಂದ ತುಂಬಿದ ಕಾಗೆ, ಎಲ್ಲರೂ ನವಿಲನ್ನು ಏಕೆ ಪ್ರೀತಿಸುತ್ತಾರೆ? ನವಿಲಿಗಿರುವ ಅಂದವಾದ ಗರಿಗಳು ನನಗೆ ಏಕೆ ಇಲ್ಲ? ಈ ಮಂದ ಕಪ್ಪು ಗರಿಗಳಿಂದ ನಾನು ಏಕೆ ಶಾಪಗ್ರಸ್ತನಾಗಿದ್ದೇನೆ? ನವಿಲಿನಂತಹ ಗರಿಗಳನ್ನು ಹೊಂದಿದ್ದಲ್ಲಿ ನಾನೂ ಜೀವಂತವಾಗಿ ಸಂತೋಷವಾಗಿರುವ ಪಕ್ಷಿಯಾಗುತ್ತೇನೆ ಎಂದು ಯೋಚಿಸಿತು. ತನ್ನನ್ನು ತಾನು ಬದಲಾಯಿಸಿಕೊಳ್ಳುವ ಯೋಜನೆಯನ್ನು ರೂಪಿಸಿತು. ಕಾಗೆಯು ಮಾಡಿದ ಉಪಾಯ ಏನೆಂದರೆ, ಬಿದ್ದ ನವಿಲು ಗರಿಗಳನ್ನು ಸಂಗ್ರಹಿಸಿ ತನ್ನ ಗರಿಗಳಿಗೆ ಅಂಟಿಸಿಕೊಳ್ಳಲು ಪ್ರಾರಂಭಿಸಿತು. ಎಲ್ಲ ಸಂಗ್ರಹಿಸಿದ ಗರಿಗಳನ್ನು ಅಂಟಿಸಿಕೊಂಡಿತು ಮತ್ತು ಕಾಡಿನಲ್ಲಿ ನವಿಲಿನಂತೆ ನಟಿಸುತ್ತಾ ಸುತ್ತಾಡುತ್ತಿತ್ತು. ಕಾಡಿನಲ್ಲಿ ವಾಸಿಸುತ್ತಿದ್ದ ಮತ್ತಿತರ ಪ್ರಾಣಿಗಳಿಗೆ ಹೊಸ ನವಿಲಿನ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವಿತ್ತು. ಕಾಗೆಯು ಹೆಮ್ಮೆಯಿಂದ ನವಿಲುಗರಿಗಳನ್ನು ಅಂಟಿಸಿಕೊಂಡು ಸುತ್ತಾಡುವುದನ್ನು ಕಂಡ ಮೊಲ ಮತ್ತು ಅಳಿಲುಗಳು ನೋಡುತ್ತಿದ್ದವು. ಬೇರೆ ಪ್ರಾಣಿಗಳಿಗೆ ಕಾಗೆ ನವಿಲು ಅಲ್ಲ ಎಂದು ತಿಳಿದುಕೊಳ್ಳಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಬುದ್ಧಿವಂತ ಗೂಬೆ ಹೇಳಿತು, ನೀನು ನವಿಲು ಅಲ್ಲ, ನೀನಲ್ಲದವರಂತೆ ನಟಿಸುವ ಕಾಗೆ ನೀನು. ಬೇರೆಯವರನ್ನು ನಕಲು ಮಾಡಬೇಕೆಂದು ನಿನಗೇಕೆ ಅನ್ನಿಸುತ್ತಿದೆ? ಆಗ ಕಾಗೆಯು ನಾಚಿಕೆ ಮತ್ತು ಅಸಮಾಧಾನದಿಂದ ಅಲ್ಲಿಂದ ಹಾರಿಹೋಯಿತು. ಕಾಗೆಯು ಮರದ ಕೊಂಬೆಯ ಮೇಲೆ ಕುಳಿತು ಅಳಲು ಆರಂಭಿಸಿತು. ಆಗ ಪಕ್ಕದಲ್ಲಿ ಕುಳಿತಿದ್ದ ಗುಬ್ಬಚ್ಚಿಯೊಂದು ಕಾಗೆಯು ಅಳುತ್ತಿರುವುದನ್ನು ಕೇಳಿ ಹೇಳಿತು, ಕಾಗೆಯೇ, ನೀನು ಯಾಕೆ ತುಂಬ ದುಃಖಿತನಾಗಿದ್ದೀಯಾ? ನಿನ್ನ ಗರಿಗಳು ವರ್ಣಮಯವಾಗಿರದಿರಬಹುದು, ಆದರೆ ಅವು ಬಲವಾಗಿವೆ ಮತ್ತು ಹೊಳೆಯುತ್ತಿವೆ. ನೀನು ನವಿಲಿಗಿಂತ ಎತ್ತರಕ್ಕೆ ಹಾರಬಲ್ಲೆ. ನೀನು ಕಾಡಿನ ಪ್ರಾಣಿಗಳಿಗೆ ಸ್ಫೂರ್ತಿ ನೀಡಬಹುದು. ನೀನು ನಿನ್ನದೇ ಆದ ವಿಶಿಷ್ಟ ಸೌಂದರ್ಯ ಮತ್ತು ಉದ್ದೇಶ ಹೊಂದಿರುವೆ. ಗುಬ್ಬಚ್ಚಿಯ ಮಾತಿನಲ್ಲಿರುವ ಸತ್ಯವನ್ನು ಕಾಗೆ ಅರಿತುಕೊಂಡಿತು. ಕಾಗೆಯು ತನ್ನ ಸ್ವಾಭಾವಿಕ ಸ್ವಭಾವಕ್ಕೆ ಮರಳಿತು ಮತ್ತು ತನ್ನ ಸ್ವಂತ ಗುಣಗಳನ್ನು ಮತ್ತು ತಾನು ಇರುವ ರೀತಿಯನ್ನು ಇರುವಂತೆ ಒಪ್ಪಿಕೊಂಡಿತು. ಆ ದಿನದಿಂದ ಕಾಗೆಯು ನವಿಲಿಗೆ ಅಸೂಯೆ ಪಡಲಿಲ್ಲ. ಬದಲಾಗಿ ತನ್ನ ಗುರುತನ್ನು ಇರುವಂತೆ ಒಪ್ಪಿಕೊಂಡಿತು ಮತ್ತು ಸ್ವತಃ ತಾನೇ ಸಂತೋಷವನ್ನು ಕಂಡುಕೊಂಡಿತು.
So the moral of the story ಏನಂದರೆ, ನಾವು ಯಾರೆಂಬುದನ್ನು ಅಪ್ಪಿಕೊಳ್ಳುವುದರಿಂದ ಮತ್ತು ಪ್ರಶಂಸಿಸುವುದರಿಂದ ನಿಜವಾದ ಸಂತೋಷ ಬರುತ್ತದೆ. ಮತ್ತು ನಾವು ನಮ್ಮನ್ನು ಇನ್ನೊಬ್ಬರ ಜೊತೆ ಯಾವತ್ತೂ ಕಂಪೇರ್ ಮಾಡ್ಕೋಬಾರ್ದು. ಅವ್ರು ಯಾಕೆ, ಅವ್ರ ಥರ ನಾನು ಯಾಕಪ್ಪ ಇಲ್ಲ, ಅವ್ರ ಥರ ನನ್ನ ಜೀವನ ಯಾಕಿಲ್ಲ ಅಂತ ಅಂದ್ಕೋಬಾರ್ದು. ಯಾಕಂದರೆ ಈ ಭೂಮಿ ಮೇಲೆ
ಪ್ರತಿಯೊಬ್ಬರು ವಿಭಿನ್ನ ಸ್ವಭಾವ ಮತ್ತು ವ್ಯಕ್ತಿತ್ವ. ಒಬ್ಬರ ಥರ ಇನ್ನೊಬ್ಬರು ಇರೋಕ್ಕೆ ಸಾಧ್ಯವಿಲ್ಲ. ನಾವು ಯಾವಾಗಲೂ ಅನ್ಕೋಬೇಕು ಆ ಥರ, ನಮ್ಮ ಥರ ಇನ್ನೊಬ್ಬರು ಇರೋಕ್ಕೆ ಬದುಕೋಕೆ ಸಾಧ್ಯ ಇಲ್ಲ ಅಂತ. ನಮ್ಮ ಜೀವನ ಯಾವತ್ತೂ ನಮ್ಮದೇ ಹೊರತು ಇನ್ನೊಬ್ಬರದಲ್ಲ. ನಮ್ಮ ಜೀವನದ ಸಾರಥಿಗಳು ನಾವೇ ಆಗಿರಬೇಕೇ ಹೊರತು ಬೇರೆ ಯಾರೂ ಆಗೋಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರಿಗೆ ನಮ್ಮನ್ನು ನಾವು ಹೋಲಿಕೆ ಮಾಡಿಕೊಂಡು ದುಃಖ ಪಡುವುದಕ್ಕಿಂತ ನಮ್ಮ ಜೀವನ ಹೇಗಿದೆ, ಹೇಗೆ ನಡೀತಿದೆ ಅದನ್ನು ನಾವು ಒಪ್ಕೊಳ್ಳೋಣ, ಒಪ್ಪಿಕೊಳ್ಳೋಣ. ಆಗ ಸಂತೋಷ, ನೆಮ್ಮದಿ ತಾನಾಗೇ ನಮಗೆ ಸಿಗುತ್ತೆ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.